ಸದನದ ಪ್ರಾಂಗಣದಲ್ಲಿ ಸದನದ ಒಳಗಡೆ ನಡೆಯುವಂಥ ಯಾವುದೇ ಚಟುವಟಿಕೆ ಇರ್ಬೋದು ಘಟನೆಗಳಿರ್ಬೋದು ಅಥವಾ ಯಾವುದೇ ವಾಗ್ಯುದ್ಧಗಳೇ ಆಗಿರ್ಬೋದು ಅವು ಸದನದ ಕಸ್ಟೋಡಿಯನ್ ಆಗಿರುವಂಥವರು ಸ್ಪೀಕರ್ ಆಗಿರ್ತಾರೆ ಅದು ಮೇಲ್ಮನೆ ಸ್ಪೀಕರ್ ಆಗಿರ್ಬೋದು ಕೆಳಮನೆ ಸ್ಪೀಕರ್ ಆಗಿರ್ಬೋದು ಸ್ಪೀಕರ್ ಇಸ್ ದಿ ಕಸ್ಟೋಡಿಯನ್ ಆಫ್ ದಿ ಹೌಸು ಅವರೇ ತೀರ್ಮಾನವನ್ನು ಕೊಡಬೇಕು ಈ ತನಿಖೆಗೆ ಆದೇಶ ಮಾಡಬೇಕು ಅಂತಂದ್ರೂ ಕೂಡ ಸ್ಪೀಕರ್ ಮಾಡಬೇಕು ಆದರೆ ಇದೊಂದು ರೀತಿ ದ್ವೇಷದ ರಾಜಕಾರಣಕ್ಕಿಳಿದು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಸಿ ಟಿ ರವಿ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬಿಡಬೇಕು ಹೇಳಿ ಹೊರಟಂತೆ ಕಾಣಿಸ್ತಾ ಇದೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಇದು ಸದನದ ರೂಲಿಂಗ ಸದನದಲ್ಲಿ ನಡೆಯುವಂಥ ಘಟನೆಗಳ ಬಗ್ಗೆ ರೂಲಿಂಗ್ ಕೊಡಬೇಕಾದವರು ಸಭಾಧ್ಯಕ್ಷರಾಗಿರ್ತಾರೆ ದಯವಿಟ್ಟು ಅವರ ಅವಗಾನಿಗೆ ತಂದು ಅವರ ವಿವೇಚನೆಗೆ ಅನುಗುಣವಾಗಿ ಅವರು ತೀರ್ಮಾನವನ್ನು ಕೈಗೊಳ್ತಾರೆ ನೀವು ಎಲ್ಲೋ ಬೇರೆ ಸಾಮಾನ್ಯವಾದ ಸ್ಟೇಷನ್ನ ವ್ಯಾಪ್ತಿನಲ್ಲಿ ನಡೆದಿ ನಡೆದಿರುವಂಥ ಘಟನೆ ಥರ ಇದನ್ನು ಟ್ರೀಟ್ ಮಾಡಕ್ಕೆ ಹೋಗ್ಬೇಡಿ ಒಂದು ಕೆಟ್ಟ ಮೇಲ್ಪಂಕ್ತಿಯನ್ನು ನೀವು ಹಾಕ್ಕೊಟ್ಟಂಗೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಇದು ಕರ್ನಾಟಕದಲ್ಲಿ ಒಂದು ಕೆಟ್ಟ ರಾಜಕಾರಣದ ಪರಂಪರೆಗೆ ಇದು ದಾರಿ ಮಾಡಿಕೊಡುತ್ತೆ ನಾನು ಸಿದ್ದರಾಮಯ್ಯ ಸಾಹೇಬರು ಭಾಳ ಹಿ ಸೀನಿಯರ್ ಮೋಸ್ಟ್ ಪಾಲಿಟಿಷಿಯನ್ ಇದ್ದೀರಿ ನೀವು ಸದನವನ್ನು ಪ್ರವೇಶ ಮಾಡಿ ನಲವತ್ತು ವರ್ಷ ಆಯಿತು ದಯವಿಟ್ಟು ಇಂಥದಕ್ಕೆಲ್ಲ ಅವಕಾಶನ ಮಾಡಿಕೊಡ್ಬೇಡಿ ಅಂತ ಹೇಳಿಬಿಟ್ಟು ಅವರನ್ನು ನಾನು ಕೇಳ್ಕೊಳ್ತೀನಿ ಭೇಟಿ ಮಾಡಿ ಅಂತ ನೋಡಿ ಅವರ ಮನಸ್ಸಿಗೆ ಘಾಸಿಯಾಗಿದ್ದರೆ ಅವರಿಗೆ ಆ ರೀತಿ ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ ಅಂತೇಳಿ ಖಚಿತವಾಗಿ ಅನಿಸಿದರೆ ಅವರು ನ್ಯಾಯವನ್ನು ಕೇಳೋದ್ರಲ್ಲಿ ಅಥವಾ ಯಾರನ್ನೋ ಭೇಟಿ ಆಗೋದ್ರಲ್ಲಿ ನಾನು ತಪ್ಪಿದೆ ಅಂತ ಹೇಳಲ್ಲ ಆದರೆ ಅವರು ಕೂಡ ಸದನದ ಒಬ್ಬ ಸದಸ್ಯಾಗಿ ಸದನದ ವ್ಯಾಪ್ತಿನಲ್ಲಿ ನಡೆಯುವಂತಹ ಏನೇ ಘಟನೆಗಳಿಗನಿಗೋ ಘಟನೆಗಳ ವಿಚಾರದಲ್ಲಿ ನ್ಯಾಯವನ್ನು ಕೇಳಬೇಕಾದ್ರು ಸ್ಪೀಕರು ಅನ್ನೋದನ್ನು ಎಲ್ಲರೂ ಅರಿತುಕೊಂಡ್ರೆ ಒಳ್ಳೆಯದು ಧರ್ಮಸ್ಥಳಕ್ಕೆ ಬನ್ನಿ ಪ್ರಮಾಣ ಮಾಡೋಣ ಅಂತ ಸವಾಲು ಹಾಕುವಂಥ ಕೆಲಸವನ್ನು ಮಾಡಿದೆ ನಾನು ಈ ಆಣೆ ಪ್ರಮಾಣದ ಬಗ್ಗೆ ಈ ರಾಜಕಾರಣಿಗಳ ಬಗ್ಗೆ ನಾನು ಕಾಮೆಂಟ್ ಮಾಡಕ್ಕೆ ಯಾಕೆ ಅಂತೇಳಿ ಹೇಳಿದರೆ ಈ ಥರ ಪ್ರಮಾಣ ಮಾಡೋದು ಆ ನಂತರ ಈ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅನ್ನೋದು ಯಾವನೂ ಬಿಚ್ಚಿಡಲ್ಲ ಏನಿಲ್ಲ ಏನಿಂದ ಹೊರಗಡೆ ಆಗ್ತೀನಿ ಅಂತ ಹೇಳ್ತಾರೆ ಈ ರಾಜಕಾರಣಿಗಳನ್ನ ಜನ ನೋಡ್ಬಿಟ್ಟಿದ್ದಾರೆ ನಾನು ಇಂಥ ವಿಚಾರ ಒಳಗೆ ಬಗ್ಗೆ ಕಾಮೆಂಟ್ ಮಾಡೋಕ್ಕೂ ಅಲ್ಲ ಇವತ್ತು ಜನಕ್ಕೆ ಗೊತ್ತಾಗೋಬಿಟ್ಟಿದೆ ಯಾರ್ಯಾರು ಯೋಗ್ಯತೆ ಏನು ಅಂತೇಳಿ ಹೇಳ್ಬಿಟ್ಟು ಸರ್ ಈಗ ಮೈಸೂರಿನ ಪ್ರಮುಖವಾದಂಥ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೇಳ್ಬೇಕಂತ ಪ್ರಸ್ತಾಪ ಇದೆ ಕೆಲವು ವಿರೋಧ ವ್ಯಕ್ತಪಡಿಸ್ತಾರೆ ತಮ್ಮ ಅಭಿಪ್ರಾಯ ನೋಡಿ ಅದು ಯಾವುದೇ ಮಹಾನಗರ ಪಾಲಿಕೆ ಇರ್ಬೋದು ನಗರಸಭೆ ಇರ್ಬೋದು ಪಟ್ಟಣ ಪಂಚಾಯತ್ ಇರ್ಬೋದು ಪುರಸಭೆ ಇರ್ಬೋದು ಅಲ್ಲಿ ಆ ವ್ಯಾಪ್ತಿನಲ್ಲಿ ಬರುವಂತಹ ರಸ್ತೆಗಳಿಗೆ ವೃತ್ತಗಳಿಗೆ ಸಾಧಕರ ಹೆಸರಿಡುವಂತಹ ಅಥವಾ ಆ ಒಂದು ನಗರಸಭೆನಲ್ಲೋ ಪುರಸಭೆನಲ್ಲೋ ಮಹಾನಗರ ಪಾಲಿಕೆನಲ್ಲೋ ಅದರ ಸದಸ್ಯರಾಗಿ ಒಳ್ಳೆಯ ಕೆಲಸವನ್ನು ಮಾಡಿದಂಥವ್ರ ಮಾಜಿ ನಗರ ಪಾಲಿಕೆ ಸದಸ್ಯರು ಅಂಥವ್ರು ಹೆಸರಿಡುವಂಥದ್ದು ಒಂಥರ ವಾಡಿಕೆಯಾಗಿ ಬಂದಿದೆ ಕವಿಗಳ ಹೆಸರನ್ನು ಕೂಡ ಇಡ್ತಾರೆ ಸಾಧಕರನ್ನು ಅವರ ಸಾಧನೆಯ ಆಧಾರದ ಮೇಲೆ ಗುರುತಿಸಿ ಅವರಿಗೆ ಗೌರವ ಸಲ್ಲಿಸುವಂಥ ಪರಂಪರೆ ಭಾಳ ಹಿಂದಿನಿಂದ ನಡ್ಕೊಂಡು ಬಂದಿದೆ ಇವತ್ತು ನಮ್ಮ ಮೈಸೂರಿನಲ್ಲಿ ಬ್ರಿಟಿಷರು ಬರೋದಕ್ಕಿಂತ ಮೊದಲು ಎಲ್ಲ ಸರ್ಕಲ್ ಇರ್ಬೋದು ಇನ್ನೊಂದಿರೋ ಬ್ರಿಟಿಷರ ಆಡಳಿತ ಸಂದರ್ಭದಲ್ಲೂ ಕೂಡ ಯೋಚನೆ ಮಾಡಿ ಮೈಸೂರಿನಗೆ ಒಂದು ರೀತಿಯಲ್ಲಿ ದಣಿಗಳಾಗಿ ಅನ್ನದಾತರಾಗಿ ಆಶ್ರಯದಾತರಾಗಿ ಬಂದಂಥವರು ಚಾಮರಾಜ ಒಡೆಯರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಹೆಸರುಗಳನ್ನು ಇಡೀ ನಮ್ಮ ಯದುವಂಶದ ಹೆಸರನ್ನು ಎಲ್ಲ ಸರ್ಕಲ್ಗಳಿರ್ಬೋದು ಪಾರ್ಕ್ಗಳಿರ್ಬೋದು ಅಥವಾ ಯಾವುದೇ ಒಂದು ಬ ಅಣೆಕಟ್ಟುಗಳಿರ್ಬೋದು ಅರಮನೆಗಳಿರ್ಬೋದು ರಸ್ತೆಗಳಿರ್ಬೋದು ಇನ್ಸ್ಟಿಟ್ಯೂಷನ್ಗಳಿರ್ಬೋದು ಈ ಥರ ಎಲ್ಲದಕ್ಕೂ ನಾವು ಹೆಸಿಲಿಟಿ ಇದೀವಿ ಅರಮನೆಗಳಿರ್ಬೋದು ರಸ್ತೆಗಳಿರ್ಬೋದು ಇನ್ಸ್ಟಿಟ್ಯೂಷನ್ಗಳಿರ್ಬೋದು ಈ ಥರ ಎಲ್ಲದಕ್ಕೂ ನಾವು ಹೆಸಿಲಿಟಿ ಅವ್ರನ್ನ ಆಶ್ರಯದಾತರು ಅನ್ನೋ ಕಾರಣಕ್ಕೆ ಅವ್ರ ಕೆಳಗಡೆ ರಂಗಾಚಾರಲು ಅಂತಹ ಶೇಷಾದ್ರಿ ಅಯ್ಯರಂತಹ ವಿಶ್ವೇಶ್ವರಯ್ಯರನ್ನೋರಂತಹ ಬ್ರಿಲಿಯಂಟ್ ಮೈಂಡ್ಸ್ ಬಂದರು ಅವರು ಒಳ್ಳೆಯ ಕೆಲಸವನ್ನು ಮಾಡಿ ಸಾಕಷ್ಟು ಕೊಡುಗೆನ ಕೊಟ್ಟರು ಹೀಗೆ ಸಾಧಕರ ಹೆಸರನ್ನು ಒಂದು ರಸ್ತೆಗೋ ಒಂದು ಒಂದು ಇನ್ಸ್ಟಿಟ್ಯೂಷನಿಗೋ ವೃತ್ತಕ್ಕೋ ಇಡೋ ಅಂಥದ್ದು ಆಗಿದೆ ಎಷ್ಟೋ ಸಾರಿ ನಾವು ಇವತ್ತು ಅವರಿಗೆ ಶಶಾದ್ರಿ ಅವರಿಗೆ ವಿಶ್ವೇಶ್ವರಯ್ಯನವ್ರಿಗೆ ಇನ್ನೂ ಹೆಚ್ಚಿನ ಗೌರವವನ್ನು ಕೊಡಬೇಕು ಅಂತ ನಮಗೂ ಅನ್ನಿಸ್ತಾ ಇರ್ತದೆ ಆದರೆ ಯಾಕೆ ಕೊಡಬೇಕು ಅಂತ ಅನಿಸುತ್ತೆ ಅಂದರೆ ಅವರ ಸಾಧನೆಗಳು ಹಾಗಾದವೆ ಅದೇ ರೀತಿ ಸಿದ್ದರಾಮಯ್ಯವ್ರ ವಿಚಾರಕ್ಕೆ ಬಂದಾಗ ಈ ಮೈಸೂರು ಮಹಾನಗರ ಪಾಲಿಕೆ ಇದರಲ್ಲಿ ಯಾರ್ಯಾರು ಹೆಸರಿಟ್ಟಿಲ್ಲ ಇಟ್ಕೊಳ್ಳಿ ಮಾಜಿ ನಗರ ಪಾಲಿಕೆ ಸದಸ್ಯರುಗಳ ಹೆಸರನ್ನು ಸರ್ಕಲ್ಗೆ ದೊಡ್ಡ ದೊಡ್ಡ ಸರ್ಕಲ್ಗಳಿಗೆ ಇಟ್ಟಿದ್ದೀವಿ ರಸ್ತೆಗಳಿಗೆ ಇಟ್ಟಿದ್ದೀವಿ ಈ ದೇಶಕ್ಕೆ ಸಂಬಂಧಪಟ್ಟನು ಕೂಡ ಪ್ರಜಾತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರು ಅಂತ ಹೇಳ್ಬಿಟ್ಟು ನೆಲ್ಸನ್ ಮಂಡ್ಯ ಹೆಸರು ಇಟ್ಟಿದ್ದೀವಿ ಹಾಗಿರ್ಬೇಕಾದ್ರೆ ಸಿದ್ದರಾಮಯ್ಯನವರು ಹೇಳಿ ಕೇಳಿ ಮೈಸೂರಿನ ಒಬ್ಬ ಸುಪುತ್ರ ನಾವು ಅವರು ಸೈದ್ಧಾಂತಿಕವಾಗಿ ರಾಜಕೀಯವಾಗಿ ಭಿನ್ನ ಪಕ್ಷದಲ್ಲಿರ್ಬೋದು ಸೈದ್ಧಾಂತಿಕವಾಗಿ ನಾನು ಅವ್ರನ್ನ ಇವತ್ತು ವಿರೋಧಿಸ್ತೇನೆ ಹಿಂದುತ್ವದ ವಿಚಾರ ಬಂದಾಗಿರ್ಬೋದು ಮೈಸಾದ ದಸರಾ ಇರ್ಬೋದು ಅವ್ರನ್ನ ಕಡಾಖಂಡಿತವಾಗಿ ವಿರೋಧಿಸ್ತೀನಿ ಆದರೆ ಅವರು ಮೈಸೂರಿನ ಸುಪುತ್ರ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಕರ್ನಾಟಕದ ಇತಿಹಾಸದಲ್ಲಿ ಯಾವೊಬ್ಬ ವ್ಯಕ್ತಿಗೆ ಆ್ಯಬ್ಸುಲೂಟ್ ಮೆಜಾರಿಟಿನ ಎರಡನೇ ಸಾರಿ ಕೊಟ್ಟಿದ್ದಾರೆ ಹೇಳಿ ಅವರೊಬ್ಬ ಪಾಪ್ಯುಲರ್ ಚೀ ಚೀಫ್ ಮಿನಿಸ್ಟರ್ ಹೌದು ಪಾಪ್ಯುಲರ್ ಪಾಲಿಟಿಷಿಯನ್ ಕೂಡ ಹೌದು ಮೊದಲನೇ ಸಾರಿ ನೂರ ಹತ್ತೊಂಬತ್ತು ಸೀಟು ಈ ಸಾರಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಅವರಿಗೆ ಅದ್ರ ಜೊತೆಗೆ ಮೈಸೂರಿಗೆ ವಿಚಾರಕ್ಕೆ ಬಂದರೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ ಇದೆ ಇವತ್ತು ಮೈಸೂರಿನಲ್ಲಿರುವಂತಹ ನಮ್ಮ ಡಿ ಸಿ ಆಫೀಸನ್ನು ಕಟ್ಟಿಸಿದಂಥವ್ರು ಅವರು ಇವತ್ತು ಕೆ ಆರ್ ಎಸ್ ರಸ್ತೆ ಎಲ್ಲಿ ನಾವು ಅಲ್ಲಿ ಹೆಸರಿಡಕ್ಕೆ ಅಂತ ಹೊರಟಿದ್ದೀವಿ ಆ ಆ ರಸ್ತೆ ಏನಿದೆ ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮುಂದೆ ಹೋಗುವಂಥ ರಸ್ತೆ ಏನಿದೆ ಆ ರಸ್ತೆಗೆ ರಾಯಲಿನ ಹೋಟೆಲ್ವರೆಗೂ ಆ ಹೆಸರಿಡಕ್ಕೆ ಅಂತ ಹೊರಟಿದ್ದಾರೆ ಆ ರಸ್ತೆಯಲ್ಲಿ ಜಯದೇವ ಹಾಸ್ಪಿಟಲ್ ಇದೆ ಅದಕ್ಕೆ ಜಾಗ ಗುರುತಿಸಿದ್ದು ಶಂಕರ್ಲಿಂಗೇಗೌಡರು ಜಯದೇವ ಮೈಸೂರಿಗೆ ಬರಲಿಕ್ಕೆ ಕಾರಣರಾದಂಥವರು ಯಡಿಯೂರಪ್ಪ ಸಾಹೇಬರು ಆಗ ರಾಮದಾಸ್ ಅವರು ಕೂಡ ಸಚಿವರಾಗಿದ್ದರು ಆದರೆ ಒಂದು ಅದ್ಭುತವಾದಂಥ ಬಿಲ್ಡಿಂಗು ಕೆ ಆರ್ ಎಸ್ ರಸ್ತೆಯಲ್ಲಿ ನಿರ್ಮಾಣವಾಗಿದ್ದರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಆಗಿನ ಮಾಜಿ ಎಮ್ ಎಲ್ ಎ ದಿವಂಗತ ವಾಸಣವರ ಕೊಡುಗೆ ದೊಡ್ಡದಿದೆ ಸಿದ್ದರಾಮಯ್ಯ ಸಾಹೇಬರು ಒಬ್ಬರು ಮುಖ್ಯಮಂತ್ರಿಯಾಗಿ ಅದಕ್ಕೆ ನೂರಾರು ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟಿವತ್ತು ಒಂದು ಸುಸಜ್ಜಿತವಾದಂಥ ಮುನ್ನೂರು ಬೆಡ್ಗಳಿಗಿಂತ ದೊಡ್ಡದಾದಂಥ ಆಸ್ಪತ್ರೆ ಅಲ್ಲಿ ನಿರ್ಮಾಣವಾಗಿದೆ ಬಡಬಗರಿಗೆ ಅದರಿಂದ ತುಂಬ ಇದೆ ಅದರ ಜೊತೆಗೆ ಮೈಸೂರಿಗೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಕೆ ಆರ್ ಹಾಸ್ಪಿಟಲ್ ಮೇಲೆ ಒತ್ತಡ ಜಾಸ್ತಿ ಆಗಿದೆ ಅಂತೇಳಿ ಅದೇ ಕೆ ಆರ್ ಎಸ್ ರಸ್ತೆಯಲ್ಲಿ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಕೂಡ ಅವರು ಮಾಡಿಸಿದ್ದಾರೆ ಹಾಗೆ ಮೈಸೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಅವರು ಮಾಡಿದ್ದಾರೆ ನಲವತ್ತು ವರ್ಷದಿಂದಲೂ ಕೂಡ ಈ ಭಾಗದಿಂದ ಅವರು ವಿಧಾನಸೌಧಕ್ಕೆ ಆಯ್ಕೆಯಾಗಿ ಹೋಗಿದ್ದಾರೆ ಅವರು ಕೊಟ್ಟಿರುವಂಥ ಕೊಡುಗೆಗಳ ಆಧಾರದ ಮೇಲೆ ಮತ್ತು ಮೈಸೂರು ಮಹಾನಗರ ಪಾಲಿಕೆ ಅವರ ಹೆಸರನ್ನು ಆ ರಸ್ತೆಗೆ ಇಡಬೇಕು ಅಂತ ಹೊರಟಿದ್ದಕ್ಕೆ ಯಾರು ತಕರಾರು ಇದ್ದಾರೆ ಅಂತಂದರೆ ಮೊಸರಲ್ಲಿ ಕಲ್ಲು ಹುಡಕ್ದಂಗೆ ಆಗುತ್ತೆ ಸಾಧಕರು ಏನು ಬಿ ಜೆ ಪಿ ಅವರು ಜೆ ಡಿ ಎಸ್ ಅವರು ಹಾಗೇ ಇರಬೇಕು ಅಂತಿಲ್ಲ ಕಾಂಗ್ರೆಸ್ನಲ್ಲೂ ಸಾಧಕರು ಇದ್ದಾರೆ ಈಗ ಎಸ್ ಎಮ್ ಅವರನ್ನು ಪಕ್ಷಾತೀತವಾಗಿ ನಾವು ಒಪ್ಕೊಂಡಿದ್ವಿ ಜೆ ಎಚ್ ಪಟೇಲ್ರನ್ನು ಕೂಡ ಒಪ್ಕೊಂಡಿದ್ದೀವಿ ವೀರೇಂದ್ರ ಪಾಟೀಲ್ರೂ ಒಪ್ಕೊಂಡಿದ್ದೀವಿ ಎಚ್ ಎಮ್ ಚರ್ಮಸಪ್ಪನವ್ರನ್ನ ಒಪ್ಕೊಂಡಿದ್ದೀವಿ ನಿಜಲಿಂಗಪ್ಪನವ್ರನ್ನ ಒಪ್ಕೊಂಡಿದ್ದೀವಿ ನಾವು ಒಳ್ಳೆ ಅದ್ಭುತವಾದಂಥ ಕೆಲಸವನ್ನು ಮಾಡಿದಂಥವ್ರು ಅವರೆಲ್ಲ ಹೆಚ್ ಡಿ ದೇವೇಗೌಡರನ್ನು ಒಪ್ಕೊಂಡಿದ್ದೀವಿ ನೀರಾವರಿ ವೀಚದಲ್ಲಿ ಅದ್ಭುತವಾದ ಕೆಲಸವನ್ನು ಮಾಡಿದಂಥವ್ರು ಈ ಅವರ ಸಾಧನೆಗಳನ್ನು ಗುರುತಿಸಿ ಯಾವುದೋ ಒಂದು ರಸ್ತೆಗೋ ಸರ್ಕಲಿಗೆ ಹೆಸರಿಡಬೇಕಾದ್ರೆ ಈ ಪಕ್ಷ ಭೇದ ಅನ್ನುವಂತಹ ಸಣ್ಣತನವನ್ನು ಯಾರೂ ತೋರೋದು ಬೇಡ ಅಂತ ನನ್ನ ಭಾವನೆ ರಾಜಕಾರಣವನ್ನು ಬದಿಗಿಟ್ಟು ಒಬ್ಬ ವ್ಯಕ್ತಿಗೆ ಗೌರವ ಕೊಡುವಂಥ ವಿಚಾರದಲ್ಲಿ ಈ ಸಂಕುಚಿತ ಮನೋಭಾವನೆ ಬೇಡ ಅನ್ನೋದು ನನ್ನ ಭಾವನೆ ಯಾವ ಪಿ ಕೆ ಟಿ ಬಿ ಹಾಸ್ಪಿಟಲ್ ಪಿ ಕೆ ನೋಡಿ ಮಹಾರಾಜರ ಹೆಸರನ್ನು ಎಲ್ಲ ಕಡೆಗೂ ಇಟ್ಟಿದ್ದೀವಿ ಪಿ ಕೆ ಟಿ ಬಿ ಹಾಸ್ಪಿಟಲ್ ಆವರಣದ ವ್ಯಾಪ್ತಿನಲ್ಲಿ ನಮ್ಮ ಯಡಿಯಪ್ಪ ಸಾಹೇಬರು ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಘಟಕವನ್ನು ಘೋಷಣೆ ಮಾಡಿಕೊಟ್ರು ಬಸವರಾಜ ಬೊಮ್ಮಾಯಿ ಸಾಹೇಬರು ಬಂದು ಐವತ್ತು ಕೋಟಿ ರೂಪಾಯಿನ ಕೊಟ್ಟರು ಈಗ ಸಿದ್ದರಾಮಯ್ಯ ಸಾಹೇಬ್ರ ಕಾಲದಲ್ಲಿ ಅದಕ್ಕೆ ಭೂಮಿ ಪೂಜೆ ಆಗಿದೆ ಅದಕ್ಕೆ ಹೆಸರು ಅವ್ರದೇ ಇಟ್ಟರು ಕಿದ್ರಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಪಿ ಕೆ ಟಿ ಬಿ ಮಹಾರಾಣಿಯವ್ರದ್ದೇ ಹೆಸರಿಡನಾಗಿ ಮೈಸೂರಿನಲ್ಲಿ ಒಂದು ಚಿಕ್ಕಪುಟ್ಟ ಇನ್ಸ್ಟಿಟ್ಯೂಷನಿಂದ ಹಿಡಿದು ಎಲ್ಲ ಕಡೆಗೂ ಕೂಡ ಮಹಾರಾಜರ ಹೆಸರಿಟ್ಟಿದ್ದೀವಿ ಕನ್ನಂಬಾಡಿ ಕಟ್ಟೆಗೆ ಹೆಸರಿಟ್ಟಿದ್ದೀವಿ ಉದ್ಯಾನವನಕ್ಕೆ ಅವ್ರ ಹೆಸರಿಟ್ಟಿದ್ದೀವಿ ಮೃಗಾಲಯಕ್ಕೆ ಹೆಸರಿಟ್ಟಿದ್ದೀವಿ ಆಸ್ಪತ್ರೆಗೆ ಹೆಸರಿಟ್ಟಿದ್ದೀವಿ ಎಲ್ಲ ಕಡೆಗೂ ಅವ್ರ ಹೆಸರಿಟ್ಟಿದ್ದೀವಿ ಅದರ ನಂತರ ಕೂಡ ಸಾಧಕರು ಬಂದಿಲ್ವಾಗಾದರೆ ಆದರೆ ಇವತ್ತು ಇವತ್ತು ಮೈಸೂರು ಮಹಾ ಸಂಸ್ಥಾನಕ್ಕೆ ಇಷ್ಟು ದೊಡ್ಡ ಹೆಸರು ಬರಬೇಕಾದ್ರೆ ರಂಗಾಚಾರ್ ಕೊಡುಗೆ ಎಷ್ಟು ದೊಡ್ಡದಿದೆ ಅದೇ ರೀತಿ ಶೇಷಾದ್ರಿ ಅಯ್ಯರ ಕೊಡುಗೆ ಎಷ್ಟಿದೆ ಅದೇ ಬ ವಿಶ್ವೇಶ್ವರಯ್ಯನವ್ರ ಕೊಡುಗೆ ಎಷ್ಟಿದೆ ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆ ಎಷ್ಟಿದೆ ಬ್ರಿಲಿಯಂಟ್ ಬ್ರಾಮಿನಿಕಲ್ ಮೈಂಡ್ಸ್ ಅವರೆಲ್ಲ ರಂಗಾಚಾರ್ಲು ಶೇಷಾದ್ರಿ ಅಯ್ಯರು ಹಾಗೂ ವಿಶ್ವೇಶ್ವರಯ್ಯನವರು ಅದೇ ರೀತಿ ಮಿರ್ಜಾ ಇಸ್ಮಾಯಿಲು ಹದಿನೈದು ವರ್ಷ ಅವರೂ ಕೂಡ ದಿವಾನರಾಗಿದ್ದರು ಎಂತೆಂಥ ಇನ್ಸ್ಟಿಟ್ಯೂಷನ್ಗಳು ಬಂತು ಇದೆಲ್ಲ ಅವರ ಅವ್ರ ಬ್ರೈನ್ ಚೈಲ್ಡ್ ಇದು ಮಹಾರಾಜರು ದಣಿಗಳಾಗಿದ್ದರು ಆಶ್ರಯದಾತರಾಗಿದ್ದರು ಒಂದು ಹೆಸರು ಎಲ್ಲ ಕಡೆ ಇಟ್ಟಿದ್ದೀವಿ ಹಾಗಂತ ಒಬ್ಬ ಇಂಜಿನಿಯರ್ ಮಾಡೋ ಕೆಲಸನ ಬೇರೆಯವ್ರು ಮಾಡೋಕ್ಕಾಗುತ್ತಾ ವಿಶ್ವೇಶ್ವರಯ್ಯ ಬಾಬಾ ಅಂತ ಒಬ್ಬ ಇಂಜಿನಿಯರ್ ಇಲ್ಲ ಅಂದರೆ ಕನ್ನ ಮಾಡಿ ಕಟ್ಟೆ ಕಟ್ಟೋಕ್ಕಾಗದ ಅಥವಾ ಯಾರಾದ್ರು ಸಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅಂತ ಇಲ್ಲದಿದ್ರೆ ನಾವು ಬೆಂಗಳೂರಿಗೆ ಕರೆಂಟ್ ತೊಗೊಂಡು ಹೋಗೋಕ್ಕಾಗ್ತಾ ಇತ್ತ ಇಷ್ಟೆಲ್ಲ ಉಕ್ಕಿನ ಕಾರ್ಖಾನೆಗಳನ್ನ ಮಾಡಲಿಕ್ಕಾಗ್ತಿತ್ತಾ ಅಥವಾ ಗ ಇದನ್ನ ಲ್ಯಾಕ್ ಆ್ಯಂಡ್ ಪೇಂಟಿನಿಂದ ಹಿಡಿದು ಪ್ರತಿಯೊಂದು ಫ್ಯಾಕ್ಟ್ರಿಗಳನ್ನ ಯಾರು ಮಾಡಿದ್ದು ಬ್ರಿಲಿಯೆಂಟ್ ದಿವಾನ್ಸ್ ಮಾಡಿರೋವಂಥದ್ದು ಅವ್ರಿಗೇನಾರು ನಾವು ರೆಕಗ್ನಿಷನ್ನ ನಾವೇನಾರು ಅಷ್ಟೊಂದು ಕೊಟ್ಟಿದ್ದೀವ ಇಲ್ಲ ಅಲ್ವಾ ಇರಲಿ ಆದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಉಳಿದಿದ್ದಾರೆ ಹಾಗೆ ಮಹಾರಾಜರ ಕುಟುಂಬಕ್ಕೆ ಎಲ್ಲ ಗೌರವನೂ ಕೂಡ ಜನ ಹೃದಯದಲ್ಲಿ ಇಟ್ಕೊಂಡು ಕೊಟ್ಟಿದ್ದಾರೆ ಹಾಗೆ ಮಹಾರಾಜರ ನಂತರ ಡೆಮಾಕ್ರೆಸಿ ಬಂದಾದ ನಂತರನು ಕೂಡ ಕೊಡುಗೆ ಕೊಟ್ಟಿದ್ದಾರೆಲ್ವ ಇವತ್ತು ಈ ಭಾಗದಲ್ಲಿ ಕನ್ನಮ್ಮಾಡಿ ಕಟ್ಟೆ ಜೊತೆಗೆ ಹಾರಂಗಿ ಡ್ಯಾಮ್ ಕಟ್ಟಿದವ್ರು ಇರ್ಬೋದು ಅಥವಾ ನಮ್ಮ ಕಬಿನಿ ಡ್ಯಾಮ್ ಕಟ್ಟಿದವ್ರು ಇರ್ಬೋದು ಅದರಲ್ಲಿ ವೀರೇಂದ್ರ ಪಾಟೀಲ್ರು ಹೆಚ್ ಎಮ್ ಚೆನ್ನಸಪ್ನವರು ದೊಡ್ಡ ಕೊಡುಗೆ ಅಲ್ವಾ ಆಯಿತಾ ಇಲ್ಲೇ ಇಗ್ಲೂರು ಡ್ಯಾಮಿಗೆ ಅಂತ ಹೋದರೆ ನಿಮಗೆ ನಮಗೆ ಅಲ್ಲಿ ಇವ್ರದು ಹೆಚ್ ಡಿ ದೇವೇಗೌಡರ ಕೊಡುಗೆ ನಮಗೆ ಕಾಣಿಸಲ್ವಾ ಇವತ್ತು ಕಾವೇರಿನ ಉಳಿಸ್ಕೊಡೋ ಅಂಥ ವಿಚಾರ ಬಂದಾಗ ದೇವೇಗೌಡರು ಕೊಡುಗೆ ಕಾಣಿಸಲ್ವ ಯಗಚಿ ಡ್ಯಾಮ್ ಕಟ್ಟಕ್ಕೆ ಹೋದಾಗ ದೇವೇಗೌಡರು ಕೊಡುಗೆ ಕಾಣಿಸಲ್ವ ನಮಗೆ ಅವರು ಕೂಡ ನಾವು ರೆಕಗ್ನಿಷನ್ ಕೊಡ್ತೀವಲ್ವ ಇವತ್ತು ಬೆಂಗಳೂರು ನಿಮಗೆ ಇಷ್ಟು ದೊಡ್ಡ ಒಂದು ಇದಾಗಿದ್ದರೆ ಏನು ಒಂದು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿ ಆಗಿ ಬೆಳೆದಿದ್ದರೆ ಅದನ್ನು ಯಾವುದೋ ವರ್ಷಗಳ ಹಿಂದೆ ಅದಕ್ಕೆ ಒಂದು ಇದನ್ನು ಮಾಡಿದಂಥವ್ರು ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಮಾಡಿದಂಥವ್ರು ಆ ಕಾಲದಲ್ಲಿ ವಿಷನ್ನು ನಲ್ವತ್ತೈವತ್ತು ವರ್ಷಗಳ ಹಿಂದೆ ಎಲೆಕ್ಟ್ರಾನಿಕ್ ಸಿಟಿ ಅಂತ ಒಂದು ಕಾನ್ಸೆಪ್ಟನ್ನು ತಂದಂಥವ್ರು ಬಾಳಿಗಾವ್ರು ಒಬ್ಬ ಬಾಳೆಗಾ ಇಲ್ಲ ಅಂದಿದ್ರು ಅದು ಬೆಂಗಳೂರು ಹಿಂಗಿರೋಕ್ಕಾಗ್ತಿತ್ತ ಕೆಂಪೇಗೌಡರು ಕಟ್ಟಿದ್ರು ಸುಸಜ್ಜಿತವಾದ ನಗರವನ್ನು ಕಟ್ಟಿದ್ರು ಅತ್ ಅಟ್ ದ ಸೇಮ್ ಟೈಮು ಬಾಳೆಗಾವ್ರು ಬಂದು ಎಲೆಕ್ಟ್ರಾನಿಕ್ ಸಿಟಿಯನ್ನು ಮಾಡಿದರು ಇವತ್ತು ಬೆಂಗಳೂರಿಗೆ ರೆವಿನ್ಯೂ ಅಲ್ಲಿಂದ ಬರ್ತಾ ಇದೆ ಹಾಗಾದರೆ ಅವ್ರ ಕೊಡುಗೆನ ನಾವು ಅಲ್ಲಗಳಾಗುತ್ತಾ ಬೆಂಗಳೂರಿನಲ್ಲಿ ಕೆಂಪೇಗೌಡರಿಗೆ ನಾವು ಎಷ್ಟು ಗೌರವನ ಕೊಟ್ಟಿದ್ದೀವೋ ಬೆಂಗಳೂರಿಗೆ ತದನಂತರ ಬಂದವರಿಗೂ ಕೂಡ ಅಷ್ಟೇ ಗೌರವನ ಕೊಟ್ಟಿದ್ದಾರಲ್ಲ ಹಾಗೆ ಮೈಸೂರಿನಲ್ಲಿ ಯಾಕೆ ಕೊಡಬಾರ್ದು ಬೆಂಗಳೂರಿನಲ್ಲಿ ಒಂದೊಂದು ರಸ್ತೆಗೂ ಒಂದೊಂದು ಸರ್ಕಲಿಗೂ ಒಂದೊಂದು ಈಜ್ ಕೊಳಕ್ಕೂ ಕೂಡ ಬೇರೆ ಬೇರೆ ಹೆಸರುಗಳನ್ನ ಇಟ್ಟಿದ್ದೀವಿ ಬೇರೆ ಬೇರೆ ಸಾಧಕರನ್ನ ನಾವು ರೆಕಗ್ನಿಷನ್ ಮಾಡಿದ್ದೀವಿ ಮೈಸೂರಲ್ಲಿ ಯಾಕೆ ಮಾಡಬಾರ್ದು ಸಿದ್ದರಾಮಯ್ಯವ್ರ ಕೊಡುಗೆ ಇದೇ ತಾನೆ ರಾಜಕೀಯ ಬೇಡ ಸೈಟಿಗೆ ಇವತ್ತು ಸಿದ್ದರಾಮಯ್ಯವರೇ ಅಲ್ವಾ ನಮಗೆ ಇಲ್ಲಿ ಕ ಇದನ್ನೆಲ್ಲ ನಮಗೆ ಇವತ್ತು ರಸ್ತೆ ಇವತ್ತು ನಮಗೆ ರಾಜಪಥ ನೋಡಿ ಸಿಮೆಂಟ್ ರಸ್ತೆ ಆಗಿರ್ಬೋದು ಇವತ್ತು ನಮ್ಮ ಏನು ಜಮ್ಮು ಸವಾರಿ ಹೋಗುತ್ತೆ ಅಲ್ಲಿ ಅವ್ರು ಬನ್ನಿ ಮಂಟಪದವ್ರಿಗೆ ಹೋಗುತ್ತೆ ಆ ಸಿಮೆಂಟ್ ರಸ್ತೆನ ಮಾಡಿಸಿದಂಥವ್ರು ಯಾರು ಮೈಸೂರು ಸಿಟಿನಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಯಿತು ಯಾರು ಕೊಟ್ಟಿದ್ದು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ ಇವತ್ತು ಡಿ ಸಿ ಆಫೀಸಿಂದ ಹಿಡಿದು ಇಂಥ ಹಾಸ್ಪಿಟಲ್ಗಳು ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟಿದ್ದಾರಲ್ವ ಅದಕ್ಕೋಸ್ಕರ ಈ ಸಣ್ಣತನವನ್ನು ಬಿಡೋಣ ಅವರು ಕೊಡುಗೆನೂ ಕೂಡ ಇದೆ ಅವರಿಗೂ ಗೌರವನ ಕೊಡೋಣ ಅವರನ್ನು ಸಿದ್ದರಾಮಯ್ಯ ಸಾಹೇಬ್ರನ್ನ ಕಾಂಗ್ರೆಸ್ಸಿನ ಒಬ್ಬ ರಾಜಕಾರಣಿಯಾಗಿ ನೋಡಬೇಡಿ ಅವರನ್ನು ಮೈಸೂರಿನ ಒಬ್ಬ ಸುಪುತ್ರನಾಗಿ ನೋಡಿ ಮೈಸೂರಿಗೆ ಮಹಾರಾಜರ ನನ್ ತದನಂತರೂ ಕೂಡ ಸಾಕಷ್ಟು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮೈಸೂರಿಗೋಸ್ಕರ ದುಡಿದಿದ್ದಾರೆ ಬೆವರು ಸುರಿಸಿದ್ದಾರೆ ಅವರಿಗೂ ಕೂಡ ಸೂಕ್ತ ಗೌರವವನ್ನು ಕೊಡುವಂಥದ್ದನ್ನು ಮೈಸೂರಿಗರಾಗಿ ನಾವು ಮಾಡೋಣ ಬಿ ಜೆ ಪಿಯವರು ಅವರು ಜೆ ಡಿ ಎಸ್ ಅವರಾಗಿ ಮಾಡೋದು ಬೇಡ